ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೀವೀಗ ನಾನಿನ್ನ ಧ್ಯಾನದೊಳಿರಲು ಕಾದಂಬರಿಯ ಇಪ್ಪತ್ತೆಂಟನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಛಾಯಾಳನ್ನು ಹುಡುಕಿಕೊಂಡು ಅವಳ ತರಗತಿಯ ಕಡೆಗೆ ನಡೆದ ಮುರಳಿ. ಛಾಯಾ ತರಗತಿಗೆ ಹಾಜರಾಗುವ ಮನಸ್ಸಿಲ್ಲದೆ ಕಾಲೇಜಿನ ಕ್ಯಾಂಟೀನಿನಲ್ಲಿಯೇ ಕುಳಿತದ್ದು ಅವನ ಗಮನಕ್ಕೆ ಬಂತು. ಹಾಯ್ ಛಾಯಾ, ತನ್ನ ಪಕ್ಕದಲ್ಲೇ ಮುರಳಿಯ ದನಿ ಕೇಳಿದಾಗ ಬೆಚ್ಚಿದಳು. ಏನ್ರಿ, ತುಂಬ ಯೋಚನೆಯಲ್ಲಿ ಮುಳುಗಿರೋ ಹಾಗಿದೆ? ನಾನು ನಿಮ್ಮನ್ನು ಕರೆದ್ರೆ ಪಕ್ಕದಲ್ಲೆಲ್ಲೋ ಬಾಂಬ್ ಬಿದ್ದ ರೇಂಜಿಗೆ ಬೆಚ್ಚಿಬಿಟ್ರಿ. ನಗುತ್ತಾ ನುಡಿದ ಮುರಳಿಯ ಹಾಸ್ಯಕ್ಕೆ ಛಾಯಾಳ ಮನವೇನೂ ಅರಳಲಿಲ್ಲ. ಅವಳ ಮ್ಲಾನವಾದ ಮುಖವನ್ನು ಕಂಡು ಏನೋ ಗಂಭೀರವಾದ ವಿಷಯವೇ ಇರಬೇಕು ಎನಿಸಿ ಮುರಳಿಯೂ ಸುಮ್ಮನೆ ಅವಳ ಎದುರಿನ ಚೇರ್ ಮೇಲೆ ಕುಳಿತನು. ತಗೊಳ್ಳಿ ಛಾಯಾ, ಸ್ವಲ್ಪ ಕಾಫಿ ಕುಡಿದು ರಿಲ್ಯಾಕ್ಸ್ ಆಗಿ. ಎಷ್ಟು ಹೊತ್ತಾದರೂ ಛಾಯಾ ಏನೂ ಮಾತನಾಡದ್ದನ್ನು ಕಂಡು ಇಬ್ಬರಿಗೂ ಒಂದೊಂದು ಲೋಟ ಕಾಫಿ ಹಿಡಿದು ಬಂದಿದ್ದ. Thanks, ಈಗ ನಿಜವಾಗ್ಲೂ ನನಗೆ ಕಾಫಿ ಬೇಕು ಎನಿಸಿತ್ತು ಎಂದ ಛಾಯಾ ಕಾಫಿ ಗುಟಕರಿಸತೊಡಗಿದಳು. ಬೆಳಿಗ್ಗೆಗೂ ಈಗೂ ಏನಾದರೂ ವ್ಯತ್ಯಾಸ ಅನ್ನಿಸ್ತಾ ಇದೆಯಾ ಸಂಧ್ಯಾ? ಮಾತಿನ ಮಧ್ಯೆ ಕೇಳಿದರು ವೈದೇಹಿ. ಹಾಂ ಮೇಡಮ್, ಬೆಳಿಗ್ಗೆ ತುಂಬ ಗೊಂದಲ ಅನ್ನಿಸ್ತಾ ಇತ್ತು. ನಿಮ್ಮ ಹತ್ರ ಮಾತಾಡಿ ಮಲಗಿ ಎದ್ದ ಮೇಲೆ ಮನಸ್ಸಿನ ಭಾರ ಕಡಿಮೆ ಆದ ಹಾಗೆ ಅನ್ನಿಸ್ತಾ ಇದೆ ಅಲ್ವಾ? ಅದಕ್ಕೆ ಮನಸ್ಸಲ್ಲಿ ತುಂಬ ಕೊರಗನ್ನು ಇಟ್ಕೋಬಾರ್ದು, ಏನೇ ಅನಿಸಿದ್ರೂ ಮಾತಾಡ್ಬಿಡಬೇಕು. ನೀನು ಆಗ ಹೆದರದೆ ನಿಮ್ಮಪ್ಪನ ಬಳಿ ನಿಮ್ಮ ಚಿಕ್ಕಮ್ಮನ ಬಗ್ಗೆ ಮಾತಾಡಿದರೆ ಇಷ್ಟು ದಿನ ಕೊರಗೋ ಪ್ರಮೇಯನೇ ಇರ್ತಿರ್ಲಿಲ್ಲ ಅಲ್ವಾ? ಮನಸ್ಸನ್ನು ಬೇಡದ ಆಲೋಚನೆಗಳಿಂದ ತುಂಬಿಸ್ಬಿಟ್ರೆ ಒಳ್ಳೆಯ ಆಲೋಚನೆಗಳಿಗೆ ಜಾಗನೇ ಇರಲ್ಲ. ನಿನ್ನ ಮನಸ್ಸಿಂದ ಇವತ್ತು ಚಿಕ್ಕಮ್ಮನ ಬಗ್ಗೆ ಇದ್ದ ಸ್ವಲ್ಪ ಕೋಪ ಹೊರಗಡೆ ಬಂದಿದ್ದಕ್ಕೆ ಈಗ ಸಂಗೀತದ ಕಾಲೇಜಿಗೆ ಸೇರೋ ಒಳ್ಳೆಯ ಆಲೋಚನೆಗೆ ಜಾಗ ಸಿಕ್ತು ಅಲ್ವಾ? ಹಾಗೆಯೇ ನಿನ್ನ ಮನಸ್ಸಲ್ಲಿ ಏನೇನು ದುಃಖ ಬೇಸರ ಎಲ್ಲ ಇದೆಯೋ ಅದೆಲ್ಲ ಹೊರಗಡೆ ಹಾಕ್ಬಿಡು. ಆಗ ನಿನ್ನ ಮುಂದಿನ ಜೀವನದ ಬಗ್ಗೆ ಯೋಚಿಸೋದಕ್ಕೆ ಸುಲಭ ಆಗುತ್ತೆ. ನಾವು ಮನೇನ ಹೇಗೆ ಗುಡಿಸಿ ಸಾರಿಸಿ ನೀಟಾಗಿ ಇಟ್ಕೊಳ್ತೀವೋ ಅದೇ ರೀತಿ ಮನಸ್ಸನ್ನು ಕೂಡ ಆಗಾಗ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ಅರ್ಥ ಆಯ್ತಾ ಎನ್ನುತ್ತಾ ಅವಳ ಎರಡೂ ಕೆನ್ನೆಗಳನ್ನು ಪ್ರೀತಿಯಿಂದ ಹಿಂಡಿದರು. ನಗುತ್ತಾ ಅವರ ಮಾತಿಗೆ ಹೂಗುಟ್ಟಿದಳು ಸಂಧ್ಯಾ. ಮತ್ತೆ ಇನ್ನೂ ಏನಾದರೂ ಹೇಳೋದಿದೆಯಾ ಸಂಧ್ಯಾ ಎಂದವರ ಮಾತಿಗೆ ಹೌದು ಎಂಬಂತೆ ತಲೆ ಆಡಿಸಿದಳು. ನನಗೆ ಗೌತು ಅಂದರೆ ತುಂಬ ಇಷ್ಟ ಎಂದಳು. ಗೌತು ಅಂದರೆ? ಗೌತು ಗೌತಮ್ ನನ್ನ ತಮ್ಮ, ಅಂದರೆ ಚಿಕ್ಕಮ್ಮನ ಮಗ. ಎಷ್ಟು ಮುದ್ದು ಗೊತ್ತಾ ಆಂಟಿ ಅವನು ಎಂದವಳು ನಾಲಿಗೆ ಕಚ್ಚಿ ಸಾರಿ ಮೇಡಮ್ ಎಂದಳು. ಪರವಾಗಿಲ್ಲ, ನೀನು ಆಂಟಿ ಅಂತ ಕರೆದ್ರೂ ನಂಗಿಷ್ಟಾನೆ, ಹಾಗೆ ಕರಿ ಎಂದರು ವೈದೇಹಿ ನಗುತ್ತಾ.
ನನಗೆ ಗೌತು ಜೊತೆ ಆಟ ಆಡಬೇಕು ಅಂದರೆ ತುಂಬ ಇಷ್ಟ. ಆದರೆ ಚಿಕ್ಕಮ್ಮ ಬಿಡೋದೇ ಇಲ್ಲ. ಆದರೆ ಅವನಿಗೆ ನನ್ನ ಕಂಡ್ರೆ ತುಂಬ ಇಷ್ಟ. ನನ್ನ ಜೊತೆ ಆಟ ಆಡ್ತಾನೆ, ಊಟ ಕೂಡ ನಾನು ಮಾಡಿಸಿದ್ರೇ ಮಾಡೋದು. ಸಂಧ್ಯಾ ಖುಷಿಯ ಲಹರಿಯಲ್ಲಿ ಇದ್ದಳು. ಓಹೋ, ಹೌದಾ? ಇನ್ನೂ ಯಾರ್ಯಾರಿಗೆ ನಮ್ಮ ಸಂಧ್ಯಾ ಕಂಡ್ರೆ ಇಷ್ಟ? ನನ್ನ ಕಂಡ್ರೆ ಅಜ್ಜಿಗೂ ತುಂಬ ಇಷ್ಟ. ಪ್ರೇಮ ಅಜ್ಜಿ ನನಗೆ ಏನೇನು ತಿಂಡಿ ಇಷ್ಟನೋ ಅದೆಲ್ಲ ಮಾಡಿಕೊಡ್ತಾರೆ. ನನಗೆ ಮೊಗ್ಗಿನ ಜಡೆ ಹಾಕಿದ್ರು ಗೊತ್ತಾ ಅವರು ಎಂದವಳು ಸ್ವಲ್ಪ ಮಂಕಾದಳು. ಯಾಕೆ ಸಂಧ್ಯಾ, ಏನಾಯಿತು ಎಂದು ಕೇಳಿದ ವೈದೇಹಿಯವರ ಅಂತಃಕರಣಕ್ಕೆ ಸಂಧ್ಯಾಳ ಕಣ್ಣು ತುಂಬಿ ಬಂದಿತ್ತು. ಅವತ್ತು ಪ್ರೇಮ ಅಜ್ಜಿ ನನಗೆ ಮೊಗ್ಗಿನ ಜಡೆ ಹಾಕಿದ್ರು, ಅಮ್ಮನ ಸೀರೆ ಉಡಿಸಿ ಫೋಟೋ ಕೂಡ ತೆಗೆಸಿದ್ರು. ಆದರೆ ಅವತ್ತು ರಾತ್ರಿ ನಾನು ಮಲಗಿದ್ದಾಗ ಚಿಕ್ಕಮ್ಮ ಬಂದು ನನ್ನ ಕುಚ್ಚು, ಚೌರಿ, ಅಮ್ಮನ ಸೀರೆ ಎಲ್ಲ ತೊಗೊಂಡು ಹೋಗಿ ಬಚ್ಚಲ ಮನೆಯಲ್ಲಿ ಒಲೆಗೆ ಹಾಕ್ಬಿಟ್ರು. ನಾನು ಅದನ್ನು ಪ್ರೇಮ ಅಜ್ಜಿಗೆ ಹೇಳಿದೆ. ಪ್ರೇಮ ಅಜ್ಜಿ ಚಿಕ್ಕಮ್ಮಂಗೆ ತುಂಬ ಬೈದರು. ಅದಕ್ಕೆ ಚಿಕ್ಕಮ್ಮ ನನ್ನ ರಟ್ಟೆನ ಗಟ್ಟಿಯಾಗಿ ಒತ್ತಿ ಹಿಡಿದು ಒಲೆ ಮುಂದೆ ನಿಲ್ಲಿಸಿ, ಇನ್ನೊಂದು ಸಾರಿ ಪ್ರೇಮ ಅಜ್ಜಿ ಅವರನ್ನು ನನ್ನ ಕಾರಣದಿಂದ ಬೈದರೆ ಆ ಸೀರೆ ಜಾಗದಲ್ಲಿ ನಾನಿರ್ತೀನಿ ಅಂತ ಹೇಳಿದ್ರು. ನನಗೆ ಎಷ್ಟು ಭಯ ಆಯಿತು ಗೊತ್ತಾ? ಆ ಕರಾಳ ನೆನಪಿನಿಂದ ಹೊರಬರಲಾಗದೆ ಬಿಕ್ಕಿದಳು ಸಂಧ್ಯಾ. ಅವಳನ್ನು ತಮ್ಮ ಎದೆಗೆ ಆನಿಸಿಕೊಂಡ ವೈದೇಹಿ, ಇನ್ನೂ ಇಂತಹ ಎಷ್ಟು ಕಹಿ ನೆನಪುಗಳು ಇದೆಯೋ ಈ ಪುಟ್ಟ ಮನಸ್ಸಲ್ಲಿ, ಕೆದಕುತ್ತಾ ಹೋದಷ್ಟು ಅಳಿಸಲಾಗದ ಗಾಯವಾಗುತ್ತದೆ ಎಂದುಕೊಂಡರು. ನೋಡು ಮಗು, ಹಿಂದೆ ನಡೆದಿದ್ದನ್ನೆಲ್ಲ ಒಂದು ಕೆಟ್ಟ ಕನಸು ಅಂತ ಮರ್ತುಬಿಡು. ನಂಗೊತ್ತು ಹೇಳೋದು ಸುಲಭ, ಆದರೆ ಮರೆಯೋದು ಹೇಳ್ದಷ್ಟು ಸುಲಭ ಅಲ್ಲ ಅಂತ. ಆದರೆ ದಾರಿ ಸಾಗಲೇಬೇಕು ಅಲ್ವಾ? ನಾವು ಬರೀ ಹಿಂದೆ ತಿರುಗ್ತಾನೆ ನೋಡ್ತಾ ಇದ್ದರೆ ಮುಂದೆ ಸಾಗೋದು ಹೇಗಮ್ಮ? ಇವತ್ತಿನ ಬದುಕನ್ನು ನಾವು ಜೀವಿಸಲೇಬೇಕಲ್ವಾ? ನೀನು ಇನ್ನೂ ಚಿಕ್ಕ ಹುಡುಗಿ, ಜೀವನ ತುಂಬ ದೊಡ್ಡದಿದೆ. ಹಳೆ ಗಾಯಗಳನ್ನು ಕೆದಕ್ತಾ ಇದ್ದರೆ ಹುಣ್ಣಾಗಿ ಬಿಡುತ್ತೆ, ವ್ರಣವಾಗಿ ನೋವು ಕೊಡುತ್ತೆ. ಹಳೆಯದನ್ನು ಹಿಂದೆ ಬಿಟ್ಟು ಹೊಸದಕ್ಕೆ ಎದುರು ನೋಡು. ಹೊಸ ಹೊಸ ಅನುಭವಗಳು ನಿನಗೋಸ್ಕರ ಕಾಯ್ತಾ ಇರುತ್ತೆ. ಹಳೆ ಬಿಳಲನ್ನು ಕತ್ತರಿಸಿ ಮುಂದೆ ಹೋಗು. ನಿನ್ನ ಜೀವನ ತುಂಬ ಚೆನ್ನಾಗಿರುತ್ತೆ ಪುಟಿ. ಸ್ವಲ್ಪ ಧೈರ್ಯವನ್ನು ಜೀವನದಿಂದ ಸಾಲವಾಗಿ ತಗೋ, ಮತ್ತು ಒಂಚೂರು ಪ್ರೀತಿ ಕೊಡು. ನೋಡ್ತಾ ಇರು, ಬದುಕು ನಿನಗೆ ನೀನು ಕೊಡೋ ಪ್ರೀತಿ ಹತ್ತರಷ್ಟು ನೂರರಷ್ಟು ಪ್ರೀತಿನ ವಾಪಸ್ ಕೊಡುತ್ತೆ. ಜಸ್ಟ್ ರಿಲ್ಯಾಕ್ಸ್ ಎನ್ನುತ್ತಾ ಅವಳ ಬೆನ್ನು ನೇವರಿಸುತ್ತಾ ಸಮಾಧಾನ ಮಾಡಿದರು.
ಛಾಯಾ, ನನಗೆ ನೆಕ್ಸ್ಟ್ ಪೀರಿಯಡ್ ಕ್ಲಾಸ್ ಇದೆ. ನೀವು ಏನು ವಿಷಯ ಮಾತಾಡಬೇಕು ಅನ್ನೋದನ್ನು ಹೇಳ್ತೀರಾ? ಕಾಯುವಷ್ಟು ಕಾದು ತಾಳ್ಮೆಗೆಟ್ಟು ಹೇಳಿದ ಮುರಳಿ. ಬಂದಾಗಿನಿಂದ ಒಂದೂ ಮಾತನಾಡದೆ ಸುಮ್ಮನೆ ಕುಳಿತಿದ್ದವಳ ಕಂಡು ಅವನ ಸಹನೆ ಸತ್ತಿತ್ತು. ಛಾಯಾಳ ಮನಸ್ಸಿನಲ್ಲಿ ದ್ವಂದ್ವಭಾವ. ಗೆಳತಿಯ ಅಂತರಂಗದ ಗುಟ್ಟು ಮೂರನೆಯವರಿಗೆ ಹೇಳುವುದೋ ಬೇಡುವು ಬಿಡುವುದೋ ಎಂಬ ಸಂದೇಹ. ಒಮ್ಮೆ ಹೇಳುವುದು ಒಳ್ಳೆಯದೆನಿಸಿದರೆ ಮತ್ತೊಮ್ಮೆ ಬೇಡವೆನಿಸುತ್ತಿತ್ತು. ಸರಿ, ನಾನಿನ್ನು ಹೊರಡ್ತೀನಿ, ತುಸು ಬೇಸರ ಕೋಪ ಬೆರೆಸಿಯೇ ಹೇಳಿ ಎದ್ದು ನಿಂತ ಮುರಳಿ. ಸಂಧ್ಯಾ ರವಿಮಾಮನ್ನ ಲವ್ ಮಾಡ್ತಾ ಇದ್ದಾಳಂತೆ. ಹೊಟ್ಟೆಯಲ್ಲಿನ ಗುಟ್ಟು ಆಚೆಗೆ ಬಂದಿತು. ವಾಟ್? ಸಣ್ಣಗೆ ಚೀರಿದ ಮುರಳಿ ಎದುರಿನ ಟೇಬಲ್ ಮೇಲಿದ್ದ ಕಾಫಿ ಲೋಟವನ್ನು ಜೋರಾಗಿ ತಳ್ಳಿದ್ದ. ಮುರಳಿ, ಪ್ಲೀಸ್ ಗಲಾಟೆ ಮಾಡಬೇಡಿ ಎಂದಳು ಛಾಯಾ ಗಾಬರಿಯಲ್ಲಿ. ಕ್ಯಾಂಟೀನ್ನಲ್ಲಿ ಇದ್ದ ವಿದ್ಯಾರ್ಥಿಗಳ ನೋಟ ತಮ್ಮ ಕಡೆಯೇ ಇದೆ ಎಂಬುದನ್ನು ಅರಿತ ಮುರಳಿ ಸ್ವಲ್ಪ ಶಾಂತನಾಗಿ ಕುಳಿತ. ಏನು ಹೇಳ್ತಾ ಇದ್ದೀರಾ ಛಾಯಾ? ಸಂಧ್ಯಾ ಬೇರೆ ಯಾರನ್ನೋ ಪ್ರೀತಿಸ್ತಾ ಇದ್ದಾಳಾ? ಅವನ ದನಿ ನೋವಿನಲ್ಲಿ ಅದ್ದಿ ತೆಗೆದಂತೆ ಇತ್ತು. ಕಣ್ಣ ಮುಂದೆ ಶ್ಯಾಮನ ಚಿತ್ರವೇ ತುಂಬಿ ಬಂದಿತ್ತು. ಬೇರೆ ಯಾರೂ ಅಲ್ಲ, ನನ್ನ ಮಾವ, ಅಂದರೆ ನನ್ನ ಅಮ್ಮನ ತಮ್ಮ ರವಿ ಮಾಮ. ಅವರಿಗೆ ಬೇರೆಯವ್ರ ಜೊತೆ ಮದುವೆ ಫಿಕ್ಸ್ ಆಗಿದೆ ಎಂದವಳ ಮಾತಲ್ಲಿ ಸಂಧ್ಯಾಳ ಮೇಲೆ ಬೇಸರವಿದ್ದುದಂತೂ ಸ್ಪಷ್ಟ. ಸ್ವಲ್ಪ ಸರಿಯಾಗಿ ಹೇಳ್ರಿ, ಬೇಡಿಕೆಯ ದನಿಯಲ್ಲಿ ಹೇಳಿದ ಮುರಳಿ. ತನಗೆ ತಿಳಿದಷ್ಟನ್ನು ಮುರಳಿಗೆ ವಿವರಿಸಿದಳು. ಕೇಳುತ್ತಾ ಇದ್ದವನ ಮನದಲ್ಲಿ ತನ್ನ ಗೆಳೆಯನ ಬಗ್ಗೆ ಮರುಕಭಾವ. ಜೀವದ ಗೆಳೆಯನ ಮೊದಲ ಪ್ರೀತಿ ಮುರುಟೆ ಹೋಗುವ ಭಯ ಕಾಡಿತು ಮನದಲ್ಲಿ. ನಮ್ಮ ಸಂಧ್ಯಾನಿಂದ ನಿಮ್ಮ ರವಿ ಜೀವನಕ್ಕೇನು ತೊಂದರೆ? ದನಿಯಲ್ಲಿ ಅಸಮಾಧಾನ ಸ್ಪಷ್ಟವಾಗಿತ್ತು. ಚಿದಂಬರಣ್ಣನ ಈ ಮಾತು ಬೇಡವೆಂದರೂ ಚಂದ್ರಿಕಾ ಅವರಿಗೆ ತುಸು ಕೋಪವನ್ನೇ ತರಿಸಿತ್ತು. ನೀವು ನಿಮ್ಮ ಮಗಳನ್ನೇ ಹೋಗಿ ಕೇಳಿ, ರವಿಗೂ ಅವಳಿಗೂ ಏನು ಸಂಬಂಧ ಅಂತ. ಮಳ್ಳಿ ಹಾಗೆ ಇದ್ದು ಏನೆಲ್ಲ ನಡೆಸಿದಾಳೆ ನಿಮ್ಮ ಮಗಳು ಅಂತ ಆ ಡಾಕ್ಟ್ರೇ ಹೇಳ್ತಾರೆ ಎಂದ ಚಂದ್ರಿಕಾ ಅವರ ಮಾತು ಚಿದಂಬರ ಅವರಿಗೆ ಆಘಾತ ನೀಡಿದರೆ ಸುಬ್ಬಣ್ಣ ಅವರಿಗೆ ಸಿಟ್ಟು ತರಿಸಿತ್ತು. ಚಂದ್ರಿ! ಸಿಡಿಲಂತೆ ಎರಗಿದ ಕೂಗನ್ನು ಕೇಳಿ ಚಂದ್ರಿಕಾ ಅವರು ಇನ್ನೂ ಮುಂದೆ ಆಡಲಿದ್ದ ಮಾತನ್ನು ಗಂಟಲಲ್ಲೇ ನುಂಗಿದರು. ಸುಬ್ಬಣ್ಣ ಅವರ ಮುಖದ ಮೇಲಿದ್ದ ಕೋಪವನ್ನು ನೋಡಿ ಒಂದು ಕ್ಷಣ ಬೆಚ್ಚಿದರು ಚಂದ್ರಿಕಾ. ಚಂದ್ರಿ, ಇನ್ನು ಒಂದು ಮಾತಾಡದೆ ಒಳಗೋಗು ಎಂಬ ಸುಬ್ಬಣ್ಣ ಅವರ ಗರ್ಜನೆ ಕೇಳಿ ಚಿದಂಬರ ಅವರ ಕಡೆ ನೋಡಿದರು. ಅವರ ಬಿಳಿಚಿಕೊಂಡ ಮುಖ ನೋಡಿ ತಾವಾಡಿದ ಮಾತು ಹೆಚ್ಚಾಯಿತೇನೋ ಎನಿಸಿದರೂ ತನ್ನ ಒಡಹುಟ್ಟಿದ ರವಿಯ ಮುಖ ಕಣ್ಣ ಮುಂದೆ ಬಂದು ಸಿಟ್ಟು ಮತ್ತಿಷ್ಟು ಹೆಚ್ಚಿತು. ಗಂಡನ ಮಾತಿಗೆ ಎದುರು ಹೇಳಲಾರದೆ ಒಳಗೆ ನಡೆದರು. ಸುಬ್ಬಣ್ಣ, ಚಂದ್ರಿಕಾ ಅವರು ಏನು ಹೇಳ್ತಾ ಇದ್ದಾರೆ? ನಮ್ಮ ಸಂಧ್ಯಾ ಅಂಥದ್ದೇನು ಮಾಡಿದಾಳೆ? ರವಿ ಮನೆ ಗೃಹ ಪ್ರವೇಶಕ್ಕೆ ಹೋದಾಗ ಏನಾದರೂ ಅನಾಹುತ? ಬಿಡಿಸಿ ಹೇಳಲಾರದೆ ಮಾತು ನಿಲ್ಲಿಸಿದರು.
ಛೆ ಛೆ, ಅದೆಲ್ಲ ಏನಿಲ್ಲ ಚಿದಂಬರ, ನಮ್ಮ ಸಂಧ್ಯಾ ಪುಟ್ಟಿ ಅಂತ ತಪ್ಪೇನೂ ಮಾಡಿಲ್ಲ ಎಂದವರು ತುಸು ಯೋಚಿಸಿ, ಅದು ಚಿದಂಬರ, ಸಂಧ್ಯಾ ಚಿಕ್ಕ ಹುಡುಗಿಯಾಗಿದ್ದಾಗ ನಾವೆಲ್ಲರೂ ರವಿ ಪುಟ್ಟ ಹೆಂಡ್ತಿ ಪುಟ್ಟ ಹೆಂಡ್ತಿ ಅಂತ ರೇಗಿಸ್ತಾ ಇದ್ವಿ ಅಲ್ವಾ? ಆ ಮಗು ಅದನ್ನೇ ನಿಜ ಅಂದ್ಕೊಂಡು ಮನಸ್ಸಿನ ತುಂಬ ರವಿನೇ ತುಂಬಿಸ್ಕೊಂಡ್ಬಿಟ್ಟಿದ್ದಾಳೆ. ಡಾಕ್ಟ್ರು ಹೇಳೋ ಪ್ರಕಾರ ರವಿಗೀಗ ಬೇರೆ ಹುಡುಗಿ ಜೊತೆ ಮದುವೆ ಫಿಕ್ಸ್ ಆಗಿರೋದು ಸಂಧ್ಯಾ ಮನಸ್ಸಿಗೆ ಆಘಾತ ಆಗಿದೆ. ಅದರಿಂದಾನೇ ಈ ಎಲ್ಲ ತೊಂದರೆ ಎಂದು ಹೇಳಿದರು. ಸುಬ್ಬಣ್ಣನ ಮಾತು ಕೇಳಿ ಆತಂಕದಿಂದ ಕುಸಿದು ಕುಳಿತರು ಚಿದಂಬರ. ಚಿದಂಬರ ಅವರಾದರೂ ಸಂಧ್ಯಾಳ ಮನಸ್ಥಿತಿಯನ್ನು ಅರಿಯುವರೇ? ಅಥವಾ ಅವರಿಂದಲೂ ಸಂಧ್ಯಾಳಿಗೆ ಸಿಗುವುದು ತಿರಸ್ಕಾರವೇ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಾಮೆಂಟ್ ಮಾಡಿ ನನ್ನ ಈ ಪ್ರಯತ್ನವನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.